ಏಕಾಏಕಿ ಸಿಟ್ಟಾದ ಶಾಸಕ ಆರ್ ವಿ ದೇಶಪಾಂಡೆ ಅಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆದಿದೆ. ಒಂದು ಹಂತದಲ್ಲಿ ತಾಳ್ಮೆ ಕಳೆದುಕೊಂಡ ದೇಶಪಾಂಡೆ ನೀರಿನ ಬಾಟಲ್ ಎಸೆದು ಗರಂ ಆದರು.
ಜೈಡಾ ತಾಲೂಕಿನ ರಾಮನಗರ ಭಾಗದಲ್ಲಿ ಹಿಂದಿನ ಮಳೆಗಾಲದಲ್ಲಿ ವ್ಯಕ್ತಿಯೊಬ್ಬರ ಮನೆ ಮುರಿದು ಹಾಳಾದರೂ ಈವರೆಗೆ ಪರಿಹಾರ ಸಿಕ್ಕಿಲ್ಲ ಎಂದು ತಮ್ಮ ಸಮಸ್ಯೆಯನ್ನ ಶಾಸಕರಾದ ಆರ್ ವಿ ದೇಶಪಾಂಡೆಯವರ ಹತ್ತಿರ ಹೇಳಿದಾಗ ಗರಮಾದ ಶಾಸಕರು ಸ್ಥಳದಲ್ಲೇ 1 ಗಂಟೆಗಳ ಕಾಲ ನಿಂತು ಅಧಿಕಾರಿಗಳ ಮೈಚಳಿ ಬಿಡಿಸಿದ ಘಟನೆ ನಡೆಯಿತು.
ನೀನು ಮಾಡಿ ಮನೆ ಬಿದ್ದರೆ ಅಮ್ಮ ಮನೆ ಬಿದ್ದಿದೆ ಪಂಚ ಮಾಡಿ ಅವ್ರ ಪರಿಹಾರ ಮುಟ್ಸಿ. ಇದೊಂದು ಹುಡುಪ ನೀನು ಬೆಳಿಬೇಕು.
ಇಲ್ಲ ಸರ್, ಹೋಗಿದ್ದೇವೆ ನಾವು. PDO sir ಇಬ್ಬರು ಹೋಗಿ ಎಲ್ಲ ಪ್ರಕರಣ ಮಾಡಿ ಎಲ್ಲ ಕಳ್ಸಿದ್ದೀವಿ ಸರ್.
ಏ ಮಗನೇ, ನೀ ಮಾತಾಡಿದ ಭಾಷೆ ಏನ್ ನಿಂದು? ಮಿನಿಸ್ಟರ್ ಮಾತಾಡುದಿಲ್ಲ ಅಲ್ಲಿ. ಇಲ್ಲೇ ನೋಡಿ PDO ಮೊದಲೇ ಹೇಳ್ತೇನೆ, ಇವಂಗ DC report ಹಾಕ್ತೇನೆ ನಿಮ್ಮ ಬಗ್ಗೆ. ನೀವು ಇವಂಗ ಹಗರ್ ತಗೊಂಡ್ರೆ ಖಬರ್ದಾರ್. ಇವ ಏನ್ ಮಾಡ್ತಾ ಇದ್ದಾನೆ? ರಾಮನಗರದಿಂದ ಬೆಳಗಾವ್ ಆಪರೇಟ್ ಮಾಡ್ತಾ ಇದ್ದಾನೆ. ಯಾವ ಊರಿಂದ ಬೆಳಗಾವ್?
ಅಥಣಿ ಸರ್.
ಹತ್ತನೇ. ಇಲ್ಲಿಂದ ಅವ 5 ಮಿನಿಟ್ ಹೋದ್ರೆ ಬೆಳಗಾವ್ ಲೋಂಡ. ಇಲ್ಲಿ ಇರುವುದು ನೀವು ಬರೆದು ಕೊಡ್ತೇನೆ ನಾನು. ಹೆಡ್ ಕ್ವಾರ್ಟರ್ಸ್ ಇರುವುದು ನೀವು. ವಾರದಲ್ಲಿ 2 ದಿನ ಇರಬಹುದು, 5 ದಿನ ಅಲ್ಲಿ ಹೊಡಿತೀವಿ ಮುಚ್ಚಂತೆ. ಇವ್ ಮೊದಲು ಶಿಫ್ಟ್ ಮಾಡಿ. ಏ ಇವ್ರ ಹೆಸರು ಬರ್ಕೊಡ್ರಿ. ಈಗ ಹುಡುಗಿ ಹೆಣ್ಮಕ್ಳದ್ದು ಏನಾಗಿದೆ ನಿಮ್ಗೆ ಗೊತ್ತಿಲ್ಲ?
ರಾಮನಗರದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬಂದ ಸಂದರ್ಭದಲ್ಲಿ ಮಹಿಳೆಯೊಬ್ಬರು ತಮಗೆ 1 ವರ್ಷದ ಹಿಂದೆ ಬಿದ್ದ ಮನೆಗೆ ಈವರೆಗೆ ಸರ್ಕಾರದಿಂದ ಪರಿಹಾರ ಸಿಕ್ಕಿಲ್ಲ ಎಂದರು. ಈ ಬಗ್ಗೆ ಕೂಡಲೇ ತಹಶೀಲ್ದಾರ್, ಕಂದಾಯ ಇಲಾಖೆ ಅಧಿಕಾರಿಗಳನ್ನ ಕರೆದು ಏಕೆ ಮನೆಗೆ ಪರಿಹಾರ ಸಿಕ್ಕಿಲ್ಲ ಎಂದು ವಿಚಾರಿಸಿದರು. ಈ ಬಗ್ಗೆ ಅಲ್ಲಿಯ ಶಾನ್ಬಾಗ್ ರೆಹಮಾನ್, ನಮ್ಮ ಕೆಲಸ ನಾವು ಮಾಡಿದ್ದೇವೆ, ಪರಿಹಾರ ತಲುಪಿಸುವುದು ನಮ್ಮ ಕೆಲಸ ಅಲ್ಲ ಎಂದು ಹಾರಿಕೆಯ ಉತ್ತರ ನೀಡಿದರು. ಈ ಬಗ್ಗೆ ತಕ್ಷಣ ಗರಮಾದ ಶಾಸಕರು ತರಾಟೆಗೆ ತೆಗೆದುಕೊಂಡರು.
ಪ್ರಕರಣ ಮಾಡಿ ಕಳ್ಸು ನಿನ್ ಕೆಲಸ ನಾಲಾಯಕ್. ಪ್ರಕರಣ ಮಾಡಿ ಪರಿಹಾರ ತಗೊಂಡು ಮನೆ ತಗೊಂಡು ಮುಟ್ಸೋದು ನಿನ್ ಕೆಲಸ. ಎಷ್ಟು ವರ್ಷ ಆದ ನೀವ? ಏ ಎಷ್ಟು ವರ್ಷ ಆದ ಇದೆ? ಇವ್ರು ರೆಫರ್ ಮಾಡಿ ಸಸ್ಪೆನ್ಷನ್ ಇಟ್ಟು DC ಹೇಳ್ತೇನೆ. ಹುಡುಗಾಟ ತಿಳ್ಕೊಂಡೇನು? ಪ್ರಕರಣ ಕಳ್ಸೋದು ನಿನ್ ಕೆಲಸ. ನಿಂದಾದ್ರೆ ಏನ್ ಮಾಡ್ತೀನಿ? ಒಂದ್ ತಿಂಗಳ ಪಗಾರ ಬಂದಿಲ್ಲ ಅಂದ್ರೆ, ಒಂದ್ ತಿಂಗಳ ಪಗಾರ ನಿನ್ ಬಂದಿಲ್ಲ, ನೀ ಏನ್ ಮಾಡ್ತಿ?
ಪರಿಹಾರ ಬಂದ್ರೆ ಕೊಡ್ತೀನಿ.
ಅಲ್ರಿ, ನೀವು ಜವಾಬ್ದಾರಿಯಾಗಿ ಮಾತಾಡ್ರಿ, ಜವಾಬ್ದಾರಿಯಾಗಿ ಮಾತಾಡಿ. ಶಾಸಕರು ಹೋಗಿ ಹೆಂಗಾಯ್ತಾ ಮಾಡೋದು?
ನಾಲಾಯಕ್ ಇಲ್ಲ, ಇಬ್ರು ರಜೆ ಮೇಲೆ ಕಳಿಸ್ರಿ. Send him on leave, send him on leave. ರಜೆ ಮೇಲೆ ಹೋಗಿ ನಡಿ, get out.
Bureau report, Vismaya news.